Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ನಮಸ್ಕಾರಗಳು. ನಾನು ಸ್ಕಂದಕುಮಾರ ಶಾಸ್ತ್ರಿ. ಆತನ ಆರಾಧನೆ ಎನ್ನುವಂತಹದ್ದು ಅಂತ ಹೇಳಿದರೆ ಭಜನೆ, ಅರ್ಥಾತ್ ಶಿವನ ಸಂಬಂಧಪಟ್ಟಂತಹ ಸ್ತೋತ್ರ ಮಂತ್ರಗಳನ್ನು, ಇನ್ನು ಗಾನಗಳನ್ನು ಅಥವಾ ಆ ಒಂದು ಆ ನೃತ್ಯ ಪ್ರಭೇದಗಳನ್ನು ಮಾಡಿಕೊಂಡು ಆತನ ಒಂದು ಸಂಬಂಧಪಟ್ಟಂತಹ ಸ್ತೋತ್ರ ಮಂತ್ರಗಳಿರಬಹುದು, ಆತನನ್ನೇ ನೆನೆಸಿಕೊಂಡು ಮಾಡಿರತಕ್ಕಂತಹ ಅನೇಕ ಅನೇಕ ಗೀತಗಳಿರಬಹುದು, ಆ ಶಿವನ ಸ್ತೋತ್ರಗಳಿರಬಹುದು, ಶ್ಲೋಕ ಮಂತ್ರಗಳಿರಬಹುದು, ಇದನ್ನು ಪಠಿಸುತ್ತಾ ಇನ್ನು ಆತನನ್ನೇ ಧ್ಯಾನ ಮಾಡಿಕೊಂಡು ಆ ಮಾಡುವಂತಹ ಯಾವುದೇ ಒಂದು ವಿಚಾರ, ಅರ್ಥಾತ್ ಆ ಶ್ಲೋಕ ಮಂತ್ರಗಳು ಹರಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ ಇತ್ಯಾದಿ ಶ್ಲೋಕ ಮಂತ್ರಗಳನ್ನಿರಬಹುದು. ಇನ್ನು ಆ ಶಿವನ ಸಂಬಂಧಪಟ್ಟಂತಹ ಗಾನಗಳು, ನೃತ್ಯಗಳು, ಅದನ್ನೇ ಮಾಡಿಕೊಂಡು ಯಾರಿಗೆ ಯಾವುದರಲ್ಲಿ ಅಧಿಕಾರವಿದೆಯೋ, ಅರ್ಥಾತ್ ಆ ವಿಪ್ರರಿಗೆ ಶಿವನ ರುದ್ರ ಪಠನವನ್ನು, ಇನ್ನು ಆ ಉಳಿದ ವರ್ಣಗಳದವರಿಗೆ ಹೇಳಿರತಕ್ಕಂತಹ ಒಂದು ಗಾನಗಳನ್ನು, ಗೀತೆಗಳನ್ನು, ಇನ್ನು ಗೃಹಿಣಿಯರೆಲ್ಲ ಭಜನೆಗಳನ್ನು ಮಾಡಿಕೊಂಡು ಉಳಿದ ಧರ್ಮದವರೆಲ್ಲ ಅವರಿಂದ ಆಗಿರತಕ್ಕಂತಹ ಸೇವೆಗಳನ್ನು ಕಾಯಿಕವಾಗಿ, ವಾಚಿಕವಾಗಿ, ಮಾನಸಿಕವಾಗಿ ಆ ಮಾಡುವಂತಹ ಆರಾಧನೆಯನ್ನು ನಾವು ಜಾಗರಣೆ ಅಂತ ಹೇಳಿ ಕರೀತೇವೆ. ಇನ್ನೊಂದು ವಿಡಿಯೋ ಮುಖಾಂತರವಾಗಿ ಮತ್ತೊಮ್ಮೆ ಇಂತಹ ವಿಚಾರಗಳನ್ನು ತಿಳಿದುಕೊಳ್ಳಲು ನಾವು ಭೇಟಿಯಾಗೋಣ.